ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಹಲವು ವಿವಿಧ ಪುರಾಣಗಳು ಒಂದೊಂದು ರೀತಿಯಾಗಿ ಇಷ್ಟು ಸಂಖ್ಯೆಯ ಶಕ್ತಿಪೀಠಗಳು ಎಂದು ತಿಳಿಸಿವೆ. ಶಿವಪುರಾಣ, ದೇವಿ ಭಾಗವತ ಮುಂತಾದವುಗಳಲ್ಲಿ ಮುಖ್ಯವಾಗಿ ನಾಲ್ಕು ಶಕ್ತಿಪೀಠಗಳ ಕುರಿತು ತಿಳಿಸಲಾಗಿದ್ದರೆ, ಪಿತಾ ನಿರ್ಣಯ ತಂತ್ರದಂತಹ ಕೃತಿಯಲ್ಲಿ ಐವತ್ತೊಂದು ಶಕ್ತಿಪೀಠಗಳ ಕುರಿತು ಉಲ್ಲೇಖಿಸಲಾಗಿದೆ. ಅಂತೆಯೇ ಚಿನ್ನಮಸ್ತ ದೇವಸ್ಥಾನವು ಭಾರತದ ಜಾರ್ಖಂಡ್ನ ರಾಮಗಢ ಜಿಲ್ಲೆಯ ರಾಜ್ರಪ್ಪದಲ್ಲಿರುವ ಹಿಂದೂ ತೀರ್ಥಯಾತ್ರೆಯಾಗಿದೆ. ಈ ದೇವಾಲಯದ ಮುಖ್ಯ ದೇವತೆ ಚಿನ್ನಮಾಸ್ತಿಕ. ಇದು ತಾಯಿ ಪಾರ್ವತಿಯ ರೂಪವಾಗಿದೆ. ಚಿನ್ನಮಸ್ತವನ್ನ ಚಿನ್ನಮಸ್ತಿಕೆಂದು ಕೂಡ ಕರೆಯುತ್ತಾರೆ. ಚಿನ್ನಮಾಸ್ತಿಕ ಎರಡನೇ ಹೆಸರನ್ನ ಪ್ರಚಂಡ ಚಂಡಿಕಾ ಎಂದು ಕರೆಯುತ್ತಾರೆ. ಈ ದೇವಾಲಯದಲ್ಲಿ ತಲೆಯಿಲ್ಲದ ಮಾತೃದೇವತೆಯನ್ನ ಪೂಜಿಸಲಾಗುತ್ತದೆ. ಈ ದೇವಾಲಯವು ರಾಜರಪ್ಪದಲ್ಲಿ ಭೈರವಿ, ಭದ್ರಾ ಮತ್ತು ದಾಮೋದರ್ ನದಿಯ ಸಂಗಮದಲ್ಲಿದೆ. ದೇವಾಲಯವು ಅರಣ್ಯದಿಂದ ಸುತ್ತುವರೆದಿದೆ. ಆದ್ದರಿಂದ ದೇವಾಲಯದ ಸೌಂದರ್ಯವೂ ಹೆಚ್ಚಾಗುತ್ತದೆ. ಚಿನ್ನಮಾಸ್ತಿಕ ದೇವಾಲಯದ ಜೊತೆಗೆ ಮಹಾಕಾಳಿ ದೇವಾಲಯ, ಸೂರ್ಯ ಮಂದಿರ, ಹತ್ತು ಮಹಾವಿದ್ಯಾ ಮಂದಿರ, ಬಾಬಾದಮ್ ದೇವಾಲಯ, ಬಜರಂಗಬಲಿ ಮಂದಿರ, ಶಂಕರ ದೇವಾಲಯ ಮತ್ತು ವಿರಾಟ್ ರೂಪ್ ಮಂದಿರ್ ಎಂಬ ಹೆಸರಿನಲ್ಲಿ ಏಳು ದೇವಾಲಯಗಳಿವೆ. ಚಿನ್ನಮಸ್ತ ದೇವಾಲಯವು ತಾಂತ್ರಿಕ ಶೈಲಿಯ ವಾಸ್ತುಶಿಲ್ಪ ವಿನ್ಯಾಸಕ್ಕಾಗಿ ಜನಪ್ರಿಯವಾಗಿದೆ. ಸ್ವಯಂ ಶಿರಚ್ಛೇದಿತ ದೇವಿಯು ತನ್ನದೇ ಆದ ಕತ್ತರಿಸಿದ ತಲೆಯನ್ನ ಒಂದು ಕೈಯಲ್ಲಿ ಹಿಡಿದಿದ್ದಾಳೆ, ಇನ್ನೊಂದು ಕೈಯಲ್ಲಿ ಕತ್ತಿ. ಅವಳ ರಕ್ತಸ್ರಾವದ ಕುತ್ತಿಗೆಯಿಂದ ಮೂರು ದಿಕ್ಕಿನಲ್ಲಿ ರಕ್ತ ಚಿಮ್ಮುತ್ತಿರುತ್ತದೆ. ಹಾಗೆ ಅವಳ ಕತ್ತರಿಸಿದ ತಲೆ ಮತ್ತು ಇಬ್ಬರು ಪರಿಚಾರಕರು ಕುಡಿಯುತ್ತಾರೆ. ಚಿನ್ನಮಸ್ತವನ್ನ ಸಾಮಾನ್ಯವಾಗಿ ಸಂಯೋಗ ಮಾಡುವ ದಂಪತಿಗಳ ಮೇಲೆ ನಿಂತಿರುವಂತೆ ಚಿತ್ರಿಸಲಾಗಿದೆ. ಅಷ್ಟಧಾತು ಕವಚದಿಂದ ಆವೃತವಾದ ನೈಸರ್ಗಿಕ ಬಂಡೆಯನ್ನ ಚಿನ್ನಮಸ್ತ ದೇವತೆಯಾಗಿ ಪೂಜಿಸಲಾಗುತ್ತದೆ. ಹದಿನೆಂಟನೇ ಶತಮಾನದ ವೇಳೆಗೆ ಚಿನ್ನಮಸ್ತದ ಕೇಂದ್ರವಾಗಿ ಉತ್ತಮವಾಗಿ ಸ್ಥಾಪಿತವಾಗಿದ್ದರೂ ಈ ಸ್ಥಳವು ಪ್ರಾಚೀನ ಕಾಲದಿಂದಲೂ ಬುಡಕಟ್ಟು ಜನಾಂಗದವರಲ್ಲಿ ಜನಪ್ರಿಯ ಪೂಜಾ ಸ್ಥಳವಾಗಿದೆ. ಖೀರ್ ಮತ್ತು ಪ್ರಾಣಿ ಬಲಿಯನ್ನ ದೇವಿಗೆ ಅರ್ಪಿಸಲಾಗುತ್ತದೆ. ಅಷ್ಟಮಾಂತ್ರಿಕ ಮತ್ತು ದಕ್ಷಿಣ ಕಾಳಿಯ ದೇವಾಲಯಗಳಂತಹ ಅನೇಕ ಸಣ್ಣ ದೇವಾಲಯಗಳನ್ನು ಮುಖ್ಯ ದೇವಾಲಯದ ಸುತ್ತಲೂ ನಿರ್ಮಿಸಲಾಗಿದೆ. ತಾರಾ, ಷೋಡಶಿ, ಭುವನೇಶ್ವರಿ, ಭೈರವಿ, ಬಾಗ್ಲಾ, ಕಮಲ, ಮಾತಂಗಿ, ಧೂಮಾವತಿ, ಮಹಾವಿದ್ಯೆಗಳ ದೇವಾಲಯಗಳು ಹತ್ತಿರದ ಸರಣಿಯಲ್ಲಿ ನಿರ್ಮಿಸಲಾಗಿದೆ.
ಈ ದೇವಾಲಯವು ತುಂಬ ಹಳೆಯದ್ದಾಗಿದ್ದು ಬಿಹಾರ್, ಜಾರ್ಖಂಡ್, ಪಶ್ಚಿಮ ಬಂಗಾಳ, ಅಸ್ಸಾಂ ಮತ್ತು ನೇಪಾಳದಿಂದ ಚಿನ್ನಮಸ್ತಿಕಾ ದೇವಿಯ ಆರಾಧನೆಗಾಗಿ ಭಕ್ತರು ಆಗಮಿಸುತ್ತಾರೆ. ವೈದಿಕ ಪುಸ್ತಕ ದುರ್ಗಾ ಸಪ್ತಶತಿ ಕೂಡ ದೇವಾಲಯವನ್ನ ಉಲ್ಲೇಖಿಸುತ್ತದೆ. ಕಲೆ ಮತ್ತು ವಾಸ್ತುಶಿಲ್ಪದ ವಿನ್ಯಾಸವು ತಾಂತ್ರಿಕ ಪ್ರಾಮುಖ್ಯತೆಯ ದೇವಾಲಯಗಳ ವಿನ್ಯಾಸವನ್ನೇ ಹೋಲುತ್ತದೆ. ಇದೇ ರೀತಿಯ ವಾಸ್ತುಶೈಲಿಯನ್ನ ಹೊಂದಿರುವ ಅಸ್ಸಾಂನ ಕಾಮಾಖ್ಯ ದೇವಾಲಯದ ತಾಂತ್ರಿಕ ಸ್ಥಳವಾಗಿ ಈ ದೇವಾಲಯವನ್ನ ಗಮನಾರ್ಹವೆಂದು ಪರಿಗಣಿಸಲಾಗಿದೆ. ಈ ದೇವಾಲಯವು ಹತ್ತು ಮಹಾವಿದ್ಯೆಗಳಲ್ಲಿ ಒಂದಾಗಿದೆ. ಮಂಗಳವಾರ, ಶನಿವಾರ ಮತ್ತು ಕಾಳಿ ಪೂಜೆಯ ಸಮಯದಲ್ಲಿ ಬಲಿಗಳನ್ನು ಕೊಡಲಾಗುತ್ತದೆ. ವರ್ಷವಿಡೀ ಹೆಚ್ಚಿನ ಸಂಖ್ಯೆಯಲ್ಲಿ ಯಾತ್ರಾರ್ಥಿಗಳು ಇಲ್ಲಿಗೆ ಆಗಮಿಸುತ್ತಾರೆ. ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ರಾತ್ರಿಗಳಲ್ಲಿ ಜನರ ದೊಡ್ಡ ಗುಂಪು ಇಲ್ಲಿ ಸೇರುತ್ತದೆ. ಈ ಸ್ಥಳದ ಧಾರ್ಮಿಕ ಪ್ರಾಮುಖ್ಯತೆಯಿಂದಾಗಿ ಇಲ್ಲಿ ಮದುವೆ ಮತ್ತು ತಲೆ ಬೋಳಿಸೋದು ಶಿಷ್ಯರಲ್ಲಿ ಜನಪ್ರಿಯವಾಗಿದೆ. ಮಾ ಚಿನ್ನಮಸ್ತಿಕಾ ದೇವಿಯು ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತಾಳೆ ಎಂಬ ನಂಬಿಕೆಯಿಂದ ಮನೋಕಾಮ್ನಾ ದೇವಿ ಎಂದು ಕರೆಯುತ್ತಾರೆ. ಭಕ್ತರು ತಮ್ಮ ಇಷ್ಟಾರ್ಥಗಳ ಈಡೇರಿಕೆಗಾಗಿ ದೇವಸ್ಥಾನದ ಬಂಡೆಗೆ ಕೆಂಪು ದಾರವನ್ನ ಕಟ್ಟುತ್ತಾರೆ. ಜನವರಿ ತಿಂಗಳಲ್ಲಿ ಮಕರ ಸಂಕ್ರಾಂತಿಯಂದು ಇಲ್ಲಿ ವಿಶೇಷ ಜಾತ್ರೆ ನಡೆಯುತ್ತದೆ. ಲಕ್ಷಾಂತರ ಜನರು ಸೇರುತ್ತಾರೆ. ಅಲ್ಲದೆ ವಿಜಯದಶಮಿಯಂದು ಕೂಡ ಜಾತ್ರೆಯನ್ನು ಆಯೋಜಿಸಲಾಗುತ್ತದೆ. ಇಲ್ಲಿನ ಪ್ರವಾಸಿಗರು ನದಿಯಲ್ಲಿ ಪವಿತ್ರ ಸ್ನಾನ ಮಾಡಬಹುದು. ಮಾರ್ಕಂಡೇಯ ಪುರಾಣದ ಪ್ರಕಾರ ದೇವಿ ಚಂಡಿಯು ತನ್ನ ಇಬ್ಬರು ಸೇವಕಿಯರಾದ ಡಾಕಿನಿ ಮತ್ತು ಶಾಕಿನಿಯರ ಜೊತೆಗೂಡಿ ಅನೇಕ ರಾಕ್ಷಸರನ್ನ ಅತಿ ಭಯಂಕರವಾದ ಯುದ್ಧದಲ್ಲಿ ಸಂಹರಿಸಿ ರಕ್ತ ಕುಡಿದರು. ಇಷ್ಟಾದ ಮೇಲೂ ಶಾಕಿನಿ ಡಾಕಿನಿಯರ ರಕ್ತದಾಹ ನಿಲ್ಲಲೇ ಇಲ್ಲ. ಆ ಸೇವಕಿಯರು ಇನ್ನೂ ರಕ್ತ ಬೇಕೆಂದು ದೇವಿಗೆ ಅಂಗಲಾಚಿದರು. ರೌದ್ರಾವತಾರದಲ್ಲಿದ್ದರೂ ಕರುಣಾಮಯಿಯಾದ ದೇವಿ ತನ್ನ ರುಂಡವನ್ನೇ ಕಡಿದು ಕುತ್ತಿಗೆಯಲ್ಲಿರುವ ಮೂರು ನಾಳಗಳಿಂದ ರಕ್ತ ಹೊರಚಿಮ್ಮುವಂತೆ ಮಾಡಿದಳು. ಸ್ವತಃ ತನ್ನ ರುಂಡವನ್ನ ಒಂದು ಕೈಯಲ್ಲಿ ಹಿಡಿದು ಒಂದು ನಾಳದಿಂದ ಚಿಮ್ಮುತ್ತಿರುವ ರಕ್ತ ಕುಡಿಯುತ್ತಿದ್ದರೆ, ಮಿಕ್ಕ ಎರಡು ನಾಳಗಳಿಂದ ಶಾಕಿನಿ ಡಾಕಿನಿಯರೆಂಬ ಸೇವಕಿಯರು ರಕ್ತ ಕುಡಿಯತೊಡಗಿದರು. ಈ ಒಂದು ವಿಶಿಷ್ಟ ಭಂಗಿಯನ್ನೇ ಚಿನ್ನಮಸ್ತಿಕಾದೇವಿ ಎಂದು ಕರೆಯುತ್ತಾರೆ. ಇನ್ನೊಂದು ಪ್ರತೀತಿಯ ಪ್ರಕಾರ ಕೂಡುತ್ತಿರುವ ಎರಡು ಜೋಡಿಗಳ ಮೇಲೆ ರುಂಡವನ್ನ ಹಿಡಿದು ರಕ್ತ ಕುಡಿಯುತ್ತಿರುವ ಹಾಗೆ ಕುಡಿಸುತ್ತಿರುವ ಚಿನ್ನಮಸ್ತಿಕಾ ದೇವಿಯನ್ನ ಮಿಲನದ ಹಾಗೂ ದೈಹಿಕ ಆಸೆಯ ಮೇಲೆ ನಿಯಂತ್ರಣ ಸಾಧಿಸುವುದರ ಸಂಕೇತವಾಗಿಯೂ ಸಂದರ್ಭಕ್ಕನುಸಾರವಾಗಿ ವರ್ಣಿಸಲಾಗಿದೆ.
ಛಿನ್ನಮಸ್ತಿಕಾ ದೇವಿಯನ್ನ ಸ್ವತ್ಯಾಗದ ಸಂಕೇತವಾಗಿ ಆರಾಧಿಸುತ್ತಾರೆ. ತನ್ನ ಸೇವಕಿಯರ ರಕ್ತದಾಹ ತಣಿಸಲೆಂದು ತಾನೇ ಸ್ವತಃ ರುಂಡವನ್ನ ಕಡಿದುಕೊಳ್ಳುವ ಈ ದೇವಿಯು ಕರುಣಾಮಯಿಯಾಗಿದ್ದಾಳೆ ಎಂಬುದು ಭಕ್ತರ ನಂಬಿಕೆ. ಕೆಲವರು ಹೇಳುವ ಪ್ರಕಾರ ಯಾರೇ ಆಗಲಿ ತಾಯಿಯನ್ನ ನೈಜ ಹಾಗೂ ನಿರ್ಮಲ ಭಕ್ತಿಯಿಂದ ಬೇಡಿಕೊಂಡರೆ ಖಂಡಿತವಾಗಿಯೂ ಅವರು ನಿರಾಸೆ ಹೊಂದುವುದಿಲ್ಲ. ದೇವಾಲಯದ ಆಧ್ಯಾತ್ಮಿಕ ವಾತಾವರಣವು ಭಕ್ತರ ಮನಸ್ಸಿಗೆ ಶಾಂತಿಯನ್ನು ಒದಗಿಸುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ತನ್ನ ರೌದ್ರ ಅವತಾರದಲ್ಲೂ ಕರುಣಾಮಯಿಯಾದ ಛಿನ್ನಮಸ್ತಿಕಾ ದೇವಿಯ ಪೌರಾಣಿಕ ಕತೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕೋನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.